ಹಾಸನದಲ್ಲಿ ವಿಪಕ್ಷ ನಾಯಕ ಆರ್.ಅಶೋಕ್ ಹೇಳಿಕೆ. ನಾಳೆ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಕೇಂದ್ರದ ಬಜೆಟ್ ಮಂಡನೆ ಮಾಡಲಿದ್ದಾರೆ. ಭಾರತ ಸದೃಢವಾಗಬೇಕು ಎಂಬುದು ನರೇಂದ್ರ ಮೋದಿಯವರ ಕನಸಿದೆ. ನಾಳೆ ಬಜೆಟ್ನಲ್ಲಿ ಕರ್ನಾಟಕ ಜನತೆಗೆ ಸಿಹಿ ಸುದ್ದಿ ಕೊಡ್ತಾರೆ. ಭಾರತ ದೇಶ ಯಾವ ದೇಶದ ಮೇಲೂ ದಾಳಿ ಮಾಡಿ ಲೂಟಿ ಮಾಡಿರುವ ಪರಂಪರೆ ಇಲ್ಲ. ಇರಾಕ್, ಇರಾನ್ನಿಂದ ಬಂದ ಲೂಟಿಕೋರರು, ಮುಸ್ಲಿಂ ದಾಳಿಕೋರರು ಇಂದು ದೇವಾಲಯಗಳನ್ನು ಹೊಡೆದು ಹಾಕಿ ಅಲ್ಲಿದ್ದ ಕಂಬಗಳು, ಶಿಲ್ಪಕಲೆಗಳನ್ನು ಬಳಸಿ ಮಸೀದಿ ಕಟ್ಟಿದ್ದಾರೆ. ಆ ರೀತಿ ಸಾವಿರಾರು ಮಸೀದಿಗಳು ಅಯೋಧ್ಯೆಯನ್ನು ಎಲ್ಲರೂ ನೋಡಿದ್ದಾರೆ. ಶ್ರೀರಂಗಪಟ್ಟಣದ ಮಸೀದಿಯನ್ನು ನೋಡಿ, ಅದರಲ್ಲಿ ನಾಗರ ಕೆತ್ತನೆ ಇದೆ. ರಾಷ್ಟ್ರಪತಿ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಏಕವಚನ ಬಳಸಿದ ವಿಚಾರ ಸಿಎಂ ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷ ನಾಯಕ ಆರ್.ಅಶೋಕ್ ವಾಗ್ದಾಳಿ. ರಾಷ್ಟ್ರದ ಮೊದಲ ಪ್ರಜೆ, ದಲಿತರ ಹೆಣ್ಣುಮಗಳ ಮೇಲೆ ಏಕವಚನದಲ್ಲಿ ಸಂಬೋಧಿಸಿ ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರನ್ನು ಬಿಡಿ, ಮುಖ್ಯಮಂತ್ರಿ ಸ್ಥಾನಕ್ಕೆ ಒಂದು ಘನತೆ, ಗೌರವವಿದೆ. ಆ ಸ್ಥಾನದಲ್ಲಿ ಅವರು ಇರಬಾರದಿತ್ತು ಎಂದರು.
ಗೊತ್ತಿದೆ, ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗೇ ಆಗ್ತಾರೆ. ದೇಶದಲ್ಲಿ 400 ಸೀಟ್ ಗೆಲ್ತೀರಿ ನಾವು, ಆ ಗುರಿ ಇಟ್ಕೊಂಡು ಹೊರಟಿದ್ದೀರಿ. ಆ ದೃಷ್ಟಿಯಿಂದ ಬಹಳ ಜನ ಚುನಾವಣೆ ಅಷ್ಟೊತ್ತಿಗೆ ಇನ್ನೂ ಬಹಳಷ್ಟು ಜನ ಬಿಜೆಪಿಗೆ ಸೇರ್ತಾರೆ, ನೋಡ್ತಾ ಇದ್ದೀವಿ.
ಸಚಿವರು, ಶಾಸಕರು ಅಥವಾ ಮಾಜಿ
ಈಗ ಅವರು ಕಾಂಗ್ರೆಸ್ ಅವ್ರು ಸೇರ್ಸ್ಕೊಂಡ್ರಲ್ಲ, ಅವರು ಬೇಡ ಅಂತ ಹೇಳ್ಬೋದಾಯ್ತಲ್ಲ, ಖರ್ಗೆ ಬುದ್ಧಿವಾದ ಹೇಳೋರಲ್ಲ ಈಗ.
ಇದು ಸೋಮಣ್ಣವ್ರದ್ದು ಉಪಶಮನ ಆಯ್ತಾ ಸರ್? ಏನ್ ಅವ್ರ ರಾಜ್ಯ ಸರ್?
ಅವರು ನಾನು ನಮ್ಮ ಹತ್ರ ನನ್ನ ಜೊತೆ ಮಾತಾಡಿದ್ರು, ನಾನು ಮಾತಾಡಿದ್ದೀನಿ. ಅವರು ಪೂರ್ತಿ ನರೇಂದ್ರ ಮೋದಿನ ಈ ದೇಶದ ಪ್ರಧಾನಿ ಮಾಡಬೇಕು, ಅದಕ್ಕೆಲ್ಲ ರೀತಿಯಾದಂತ ತನು ಮನ ಧನ ಎಲ್ಲ ರೀತಿಯಾದಂತ ಹೋರಾಟವನ್ನು ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ಮೇಲಂತೂ ಪೂರ್ತಿ ಸಂತೃಪ್ತಿಯಿಂದ ಬಿಜೆಪಿ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಈಗ 4 ರಾಜ್ಯಸಭಾ ಸ್ಥಾನಗಳಿಗೆ ಎಲೆಕ್ಷನ್ ಆಗುತ್ತೆ ಸರ್. ಈಗ ಅವರು ಒಂದು ಕೇಳಿದ್ದಾರೆ ಅಂತ
ಅದೆಲ್ಲ ಪಾರ್ಟಿ ತೀರ್ಮಾನ ನಮಗೂ ಇದೆ. ನಾಳೆ ಮೀಟಿಂಗ್ ಇದೆ, ನಾಳೆನೋ ನಾಡ್ದು ಮೀಟಿಂಗ್ ಇದೆ ನಮ್ಮಲ್ಲಿ. 3 ಹೆಸರು ಕಳಿಸ್ಲಿ ಕೇಳಿದ್ದಾರೆ ಕೇಂದ್ರದವರು, ನಾವು ಕಳಿಸ್ಕೊಡ್ತೀವಿ 3 ಹೆಸರು.
ಯಾವ MP ಕ್ಯಾಂಡಿಡೇಟ್ಗಳು ಯಾವಾಗ?
ಆದಷ್ಟು ಬೇಗ ನಾವು ಹೇಳಿದಿರಿ. ಮೊನ್ನೆ ನಾನು ಕೂಡ ಕಳೆದ ವಾರ ನಾನು ಹೋಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿ ಮಾಡಿ ಒಂದು ಅರ್ಧ ಗಂಟೆ ಚರ್ಚೆ ಮಾಡಿ ಬಂದಿದ್ದೀನಿ. ಒಂದು ತಿಂಗಳೊಳಗಡೆ ಎಲ್ಲಾ ಸೀಟ್ಗಳನ್ನ ಅನೌನ್ಸ್ ಮಾಡಬೇಕು ಕರ್ನಾಟಕದ್ದು ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಒಪ್ಕೊಂಡಿದ್ದಾರೆ. ಕಳೆದ ಬಾರಿ ನಾವು ಚುನಾವಣೆಯಲ್ಲಿ ಸೋಲಕ್ಕೆ ಮೇನ್ ಕಾರಣ ಕ್ಯಾಂಡಿಡೇಟ್ಗಳನ್ನ ಕೊನೆ ಕ್ಷಣದಲ್ಲಿ ಅನೌನ್ಸ್ ಮಾಡಿರುವಂಥದ್ದು ನಮಗೆ ಬಹಳ ಹಿನ್ನಡೆ ಆಯಿತು. ಸೊ ಆ ದೃಷ್ಟಿಯಿಂದ ಈಗ ಬೇಗ ಪಾರ್ಲಿಮೆಂಟ್ ಚುನಾವಣೆ ಆಗ್ಬೇಕು ಅಂತ ಒಪ್ಕೊಂಡಿದ್ದಾರೆ ಈ ಬಾರಿ. ಯಾಕಂದ್ರೆ ಮಧ್ಯಪ್ರದೇಶದಲ್ಲೂ ನಾವು ಬೇಗ 2 ತಿಂಗಳು ಮುಂಚೆನೆ ಅನೌನ್ಸ್ಮೆಂಟ್ ಮಾಡಕ್ ಶುರು ಮಾಡಿದ್ವಿ. ಪಾರ್ಲಿಮೆಂಟನ್ನು ಬೇಗ ಅನೌನ್ಸ್ ಮಾಡ್ತೀವಿ.
ಈಗ ದೇವೇಗೌಡರು ಹಾಲಿ ಎಂಪಿನೇ.
ಒಂದ್ ತಿಂಗಳಿಂದ ಹೇಳ್ತಾ ಇದ್ದೀನಿ, ಲೋಕಸಭಾ ಚುನಾವಣೆ ಆದ್ಮೇಲೆ ಈ ಗ್ಯಾರಂಟಿ ಇರಲ್ಲ. ಗ್ಯಾರಂಟಿ ಗ್ಯಾರಂಟಿ ಹೋಗುತ್ತೆ, ಗ್ಯಾರಂಟಿ ಗ್ಯಾರಂಟಿ ಹೋಗೋದು ಗ್ಯಾರಂಟಿ. ಈಗಾಗಲೇ Rayareddy, financial adviser of CM, ಅವರೇ ಹೇಳಿದ್ದಾರೆ, ಹಿಂಗೆ ನಾವು ಮಾಡ್ಕೊಂಡು ಹೋದ್ರೆ ಮುಂದಿನ ಬಡ್ಜೆಟ್ ನಾವು ಬಾಯ್ ಬಾಯ್ ಬಡ್ಕೊಬೇಕು, ಸರ್ಕಾರನೇ ನಡ್ಸಕ್ಕಾಗಲ್ಲ. ಅದಕ್ಕೆ ನಾವು ಕಂಡೀಷನ್ಗಳು ಹಾಕ್ಬೇಕು. ಇದಕ್ಕೆಲ್ಲ ಕಂಡೀಷನ್ ಹಾಕಿ ಕಡಿಮೆ ಮಾಡ್ಬೇಕು ಇದನ್ನ. ಈಗ ಎಷ್ಟು ಜನಕ್ಕೆ ಕೊಡ್ತಾ ಇದ್ರೆ ಅದನ್ನ 25% ನಿಲ್ಲಿಸ್ಬೇಕು, 10% ಹಂಗೆ ಕೊಟ್ಟಂಗೂ ಆಗ್ಬೇಕು, ಒಂದ್ 10 ಜನಕ್ಕೆ ಕೊಡ್ಬೇಕು, ಹಂಗ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಈಗ ಬಾಲಕೃಷ್ಣ, ಗೌರವಾನ್ವಿತ ಬಾಲಕೃಷ್ಣ ಅವ್ರು ಹೇಳಿದ್ದಾರೆ, ಮುಗ್ದೋಯ್ತು ನಿಮ್ ಕತೆ. ಯಾಕಂದ್ರೆ ಇಡೀ ಅವರೇ ಒಪ್ಕೊಂಡ್ರು, ಅಂದ್ರೆ ಇಡೀ ದೇಶದಲ್ಲಿ ನಾವು ಗೆಲ್ಲಲ್ಲ, ಇಡೀ ರಾಜ್ಯದಲ್ಲಿ ನಾವು ಸೋತೋತೀರಿ, ಅದಕ್ಕೆ ಗ್ಯಾರಂಟಿನ ನಿಲ್ಲಿಸ್ತೀರಿ ಅಂತ ಈಗಲೇ ಅದಕ್ಕೆ ಪ್ಲೇಟ್ ಶುರು ಮಾಡ್ಕೊಂಬಿಟ್ಟವ್ರು. ಅಂದ್ರೆ ಸೋಲನ್ನ ಯುದ್ಧಕ್ಕೆ ಮುಂಚೆ ಸೋಲನ್ನ ಒಪ್ಕೊಂಬಿಟ್ಟಿದ್ದಾರೆ. ಇನ್ನ ಯುದ್ಧ ಮೇನಲ್ಲೈತೆ, ಯುದ್ಧಕ್ಕೆ ಮುಂಚೆನೆ ಸೋಲನ್ನ ಒಪ್ಕೊಂಡಿರುವಂತದ್ದು ಕಾಂಗ್ರೆಸ್ ಪಾರ್ಟಿ, ಸೋಲಿನ ಭೀತಿಯಿಂದ.
ಲೋಕಸಭೆ ಚುನಾವಣೆಯಲ್ಲಿ
ನೋಡಿ, ದೇವೇಗೌಡರು, ಕುಮಾರಸ್ವಾಮಿ ಅವರು ಹೋಗಿ ಡೆಲ್ಲಿಯಲ್ಲಿ ಮೈತ್ರಿ ಹೊಂದಾಣಿಕೆ ಆಗಿ ಈಗ NDA partners ಅವರು, JDS ಅಲ್ಲ, there are NDA partners. So ಏನೇ ತೀರ್ಮಾನ ಮಾಡಿದ್ರು ಕೂಡ ದೇವೇಗೌಡರು ಮತ್ತು ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ನಡ್ಡಾ ಅವರು ಕೂತು ತೀರ್ಮಾನ ಮಾಡ್ತಾರೆ. ಅವ್ರು ಏನ್ ಪಟ್ಟಿ ಹೊರಡಿಸ್ತಾರೋ that is the final.
ಸ್ಥಳೀಯವಾಗಿ ಏನಾಗ್ತದೆ ಅಂದ್ರೆ, ಸ್ಥಳೀಯ ಮಾಜಿ ಶಾಸಕರು ಏನಂದ್ರೆ ಜೆಡಿಎಸ್
ಅಲ್ಲ, NDA ಅಭ್ಯರ್ಥಿಯಾಗಿ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ನಮ್ಮ ಕೇಂದ್ರ ನಾಯಕರ ಜೊತೆ ತೀರ್ಮಾನ ಮಾಡಿ ಯಾವ ಅಭ್ಯರ್ಥಿ ಹೆಸರನ್ನು ಅನೌನ್ಸ್ ಮಾಡ್ತಾರೋ that is the final, that is the ಅಲ್ಲಲ್ಲ, that is the procedure ಅಂದೆ.
ಇದು ತೀರ್ಮಾನ ಆಗಿಲ್ಲ ಅಂತ.
ನನಗೆ ಗೊತ್ತಿಲ್ಲ ಅವ್ರು ಅನೌನ್ಸ್ ಮಾಡಿರೋದು, ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ ಅದನ್ನ. ಆದ್ರೆ ಇದು this is the procedure, ಎಲ್ಲರೂ ಇದನ್ನ ಫಾಲೋ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀನಿ. ಆಗುತ್ತೆ ಹಾಗೆ. ನಮ್ಮಲ್ಲಿ ಆ ಥರದ್ದು ಏನು ನೋಡಿ, JDS ಮತ್ತು BJP ಇಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದ್ದೀನಿ. ಕೇಂದ್ರದ ನಾಯಕರು ಇದನ್ನ ಹೊಂದಾಣಿಕೆಯನ್ನ ಈಗಾಗಲೇ ಒಪ್ಕೊಂಡು ನಮಗೆಲ್ಲ ತಿಳಿಸಿದ್ದಾರೆ ಕೇಂದ್ರ ನಾಯಕರು. ಅದರಿಂದ ನಮ್ಮಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ, ಹೊಂದಾಣಿಕೆ ಆಗಿದೆ. ಇಡೀ ರಾಜ್ಯದಲ್ಲಿ ಮೋದಿಯವರು ಈ ಬಾರಿ ಕರ್ನಾಟಕದಲ್ಲಿ ನಾವು 28ಕ್ಕೆ 28 ಸ್ಥಾನ ಗೆಲ್ಲಬೇಕು, ಅದಕ್ಕೋಸ್ಕರ ಈ ಹೊಂದಾಣಿಕೆಯನ್ನ ಮಾಡ್ಕೊಂಡಿದ್ದೀವಿ.
ಮಂಡ್ಯದಲ್ಲಿ ಮಂಡ್ಯ
ಏನೋ ಕೇಳಿದ್ರು ನಾಳೆ ಇವ್ರದ್ದೊಂದು ಅವಾಗಿಂದ ಮೀಟಿಂಗ್ ಮಾಡ್ತಾವ್ರೆ, ಅವ್ರು 3-4 ಪ್ರಶ್ನೆ ಕೇಳಿದ್ರು. ಕಳೆದ ಬಾರಿ ನಾವು ಮಂಡ್ಯ ಇಂಡಿಪೆಂಡೆಂಟ್ ಅಂದ್ರೆ ನಾವು ಸಪೋರ್ಟ್ ಮಾಡಿದ್ವಿ. ಕಳೆದ ಬಾರಿ ಸುಮಲತಾ ಅವರಿಗೆ BJP support ಮಾಡಿದ್ವಿ, ನಾವೆಲ್ಲ ನಮ್ಮ ಕಾರ್ಯಕರ್ತರು ಓಡಾಡಿದ್ವಿ. ಈ ಕೇಂದ್ರ ನಾಯಕರ ಕೋರ್ಟಲ್ಲಿ ಇದೆ ಬಾಲು, ಕೇಂದ್ರದ ನಾಯಕರು ಅವ್ರ ಜೊತೆ ಮಾತಾಡ್ತಾರೆ, ಕರೆಸಿ ಮಾತಾಡ್ತಾರೆ. ಮತ್ತು JDS ಜೊತೆ ಏನು ಹೊಂದಾಣಿಕೆ, ಯಾವ್ಯಾವ ಸೀಟ್ ಕೇಳ್ತಾರೆ ಇನ್ನೂ ನಮಗೆ ಫೈನಲ್ ಆಗಿ ಕನ್ಫರ್ಮ್ ಆಗಿಲ್ಲ. ಅವ್ರು 3 ಸೀಟ್ ಕೇಳ್ತಾರೋ, 2 ಕೇಳ್ತಾರೋ, 4 ಕೇಳ್ತಾರೋ ಗೊತ್ತಿಲ್ಲ ಇನ್ನು. ಅದು ಎಷ್ಟು ಸೀಟು ಅಂತ ಗೊತ್ತಾದ್ಮೇಲೆ ಯಾವ್ಯಾವ ಕ್ಷೇತ್ರ ಅನ್ನೋದು ಫೈನಲ್ ಆಗ್ತದೆ. ಅದು ಫೈನಲ್ ಆದ್ಮೇಲೆ ಅಲ್ಲಿ ಯಾರು ನಮ್ಮ ಅಭ್ಯರ್ಥಿ, ಯಾಕಂದ್ರೆ ನಾವು 25 ಗೆದ್ದುಬಿಟ್ಟಿದ್ರಿ ಈಗ ಆಲ್ರೆಡಿ 25 ಗೆದ್ದಿದ್ರಿ.
ಅಲ್ಲ, ಗೆದ್ದಿದ್ರು ಹಿಂದೆ ಎರಡು ಇಂಡಿಪೆಂಡೆಂಟ್ ಒಂದು, ಅದು ಬಿಟ್ಟರೆ 26 ಆಯ್ತು. ಇನ್ನೆರಡೇ ಎರಡು ಸೀಟ್ ಮಾತ್ರ JDS ಒಂದು, ದೃಷ್ಟಿ ಭಟ್ಗೋಸ್ಕರ ಕಾಂಗ್ರೆಸ್ ಒಂದು. ಈ ಸರಿ ಆ ದೃಷ್ಟಿ ಭಟ್ಟನ್ನು ತೆಗಿಬೇಕು ಅಂತ ನಮ್ಮ ಉದ್ದೇಶ ಇರೋದು.
ಸರ್, ಈ ವಿಚಾರವಾಗಿ ಈಗ JDS ಒಂದೇ ಒಂದು ಹೇಳಿದ್ದಾರೆ, ಅದಕ್ಕೆ ನೀವು ಸ್ಪಷ್ಟನೆ ಈಗಾಗಲೇ ಪ್ರಚಾರ ಮಾಡಿದ್ದಾರೆ, ಭೇಟಿ ಕೊಟ್ಟಿದ್ದಾರೆ, ಅಧಿಕೃತವಾಗಿ ಅವ್ರು 3 ಸತಿ ಹೇಳಿದ್ದಾರೆ.
ನೋಡಿ, ಬಿಜೆಪಿನೂ ಕೆಲವು ಕಡೆ ಎಲ್ಲ ಇರೋ MPಗಳು ಓಡಾಡ್ತಾ ಇದ್ದಾರೆ, ಆಸ್ಪಿರೆಂಟ್ಸು ಓಡಾಡ್ತಾ ಇದ್ದಾರೆ, ಬಿಜೆಪಿಯಲ್ಲೂ ಓಡಾಡ್ತಾ ಇದ್ದಾರೆ, ಆಸ್ಪಿರೆಂಟ್ಸ್ ಎಲ್ಲ ಓಡಾಡ್ತಾ ಇದ್ದಾರೆ, ಸಿಟ್ಟಿಂಗ್ ಅವರು ಓಡಾಡ್ತಾ ಇದ್ದಾರೆ. ಸೊ ಅಲ್ಟಿಮೇಟ್ ಆಗಿ ತೀರ್ಮಾನ ಮಾಡೋದು ಪಾರ್ಟಿ ಹೈಕಮಾಂಡ್. ಸೊ ಎರಡೂ ಪಾರ್ಟಿಯ ರಾಷ್ಟ್ರೀಯ, ನಮ್ದು ರಾಷ್ಟ್ರೀಯ ಪಾರ್ಟಿ, ಅವರು ಕೂಡ ದೇವೇಗೌಡರು ಕೂಡ ಮಾಜಿ ಪ್ರಧಾನಮಂತ್ರಿಗಳು, ಅವ್ರ ಜೊತೆ ಮಾತಾಡ್ತಾರೆ ಸೌಹಾರ್ದಯುತವಾಗಿ. ಒಂಥರ ಹಾಲು ಜೇನು ಹೆಂಗೆ ಬೆರಿಬೇಕು ಆ ತರ ಬೆರೀತೈತೆ. ಕಾರ್ಯಕರ್ತರು ಆ ತರ ಜೋಡಣೆ ಮಾಡ್ಕೊಂತೀರಿ. ಫಸ್ಟು ಎಷ್ಟು ಸೀಟು ಅನ್ನೋದು ಕನ್ಫರ್ಮ್ ಮಾಡಬೇಕು, ಯಾವ ಕ್ಷೇತ್ರ ಅಂತ ಕನ್ಫರ್ಮ್ ಮಾಡಬೇಕು. ಆಮೇಲೆ ನಾವು ಬಂದು ಇಲ್ಲಿ ಕಾರ್ಯಕರ್ತರು, ಈಗ ನಮ್ಗೆ ಎಲ್ಲೆಲ್ಲಿ ಸೀಟ್ ಸಿಕ್ಕಿದೆ ಅವರ ಕಾರ್ಯಕರ್ತರು ಬಂದು ನಮ್ ಕೆಲಸ ಮಾಡ್ಬೇಕು. ನಮ್ಗೆ ನಾವು ಅವರೆಲ್ಲಿದೆ ಅದನ್ನ ಮಾಡೋದು ಜವಾಬ್ದಾರಿ ನಮ್ದು. ಅವ್ರು ಕೊಟ್ಟಿದ್ದ ಸೀಟ್ನ ನಾವೇ ಗೆಲ್ಸ್ಬೇಕು, ನಮ್ಗೆ ಕೊಟ್ಟಿದ್ದ ಸೀಟ್ನ ಅವರು ಗೆಲ್ಸ್ಬೇಕು, ಸಹಾಯ ಮಾಡಿ. ಇದು ಹೊಂದಾಣಿಕೆ.
ಸರ್, ನೀವು ಆ ರೀತಿ ಹೇಳ್ತೀರಿ, ನಾಲ್ಕು ಜನ ಎಲ್ಲಿ ಕರೀತಾರೆ ಸರ್?
ಅವ್ರಿಗೆ ನಾನು ಕೇಳಿದೆ, ಅರ್ಜೆಂಟ್ ಬೇರೆ ಕಾರ್ಯಕ್ರಮ ಇತ್ತು, ಅದಕ್ಕೋಸ್ಕರ ಹೋಗಿದ್ದೆ.
ಹಾಸನದ ವಿಚಾರ ಅಂತಂದ್ರೆ ಈಗಾಗಲೇ
ಎಲ್ಲ ಕಡೆನೂ ಇದ್ದಾರೆ, ಹಾಸನ ಒಂದೇ ಅಂತಲ್ಲ. ಬಿಜೆಪಿ ಕಾರ್ಯಕರ್ತರು ಸ್ಪರ್ಧೆ ಮಾಡಕ್ಕೆ ಹಾಸನ ಒಂದಲ್ಲ. 28ಕ್ಕೆ 28 ಕ್ಷೇತ್ರದಲ್ಲಿ ಸುಮಾರು 5, 6, 10ರವರೆಗೂ ಕ್ಯಾಂಡಿಡೇಟ್ಸ್ ಇದ್ದಾರೆ ಈಗ ಎಲ್ಲಾ ಕ್ಷೇತ್ರದಲ್ಲೂ. ಸಿಟ್ಟಿಂಗ್ ಇರೋ ಕಡೆನೂ ಕೂಡ 5-6 ಜನ ಅರ್ಜಿ ಹಾಕ್ತಾ ಇದ್ದಾರೆ. ಸೊ ಹಂಗೆ ಇಲ್ಲೂ ಕೂಡ ಇರ್ಬೋದು. ನಮ್ಮ ಕಾರ್ಯಕರ್ತರು ಯಾರು ಪ್ರಬಲರಿದ್ದಾರೆ, ಯಾರು ಸಮರ್ಥರಿದ್ದಾರೆ, ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂತೀರಿ. ಆ ಸಂದರ್ಭದಲ್ಲಿ ಗಮನದಲ್ಲಿ ಇಟ್ಕೊಂಡು ನಮ್ಮ ಈ ಏರಿಯಾದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರು ಇರ್ಬೋದು, ಸೋತಿರುವಂತ ಶಾಸಕರು ಇರ್ಬೋದು, ಇವರೆಲ್ಲರ ಜೊತೆ ಸಂವಾದ ಮಾಡಿ ಆಮೇಲೆ ನಾವು ತೀರ್ಮಾನವನ್ನ ಮಾಡ್ತೀವಿ. ಅಥವಾ ಅದಕ್ಕೆ ಹೇಳ್ತಾ ಇರೋದು ಒಂದು ಮುಂಚೆನೆ ಈ ತಿಂಗಳೊಳಗಡೆ ನಮ್ದು ಫೈನಲೈಸ್ ಆಗ್ಬೇಕು ಹೊಂದಾಣಿಕೆ ಅಂತ ನಾನು ವಿನಂತಿ ಮಾಡಿ ಬಂದಿದ್ದೀನಿ ರಾಷ್ಟ್ರೀಯ ಅಧ್ಯಕ್ಷ. ಧನ್ಯವಾದಗಳು.